ಎಲ್ರಿಗೂ ನಮಸ್ಕಾರ ನಾನು ಸಾವಿತ್ರಿ ಸಲ್ಗರ್ ಅಂತೇಳಿ ಅನಿರೀಕ್ಷಿತವಾಗಿ ನಾನು ಜೋನ್ ಒನ್ ವಲಯ ಕಚೇರಿಯನ್ನ ಭೇಟಿಗೆ ಬಂದಾಗ ಸಾರ್ವಜನಿಕರ ಅಹ್ವಾಲುಗಳನ್ನು ಸ್ವೀಕಾರ ಮಾಡಿದ್ದೇನೆ ಎಲ್ಲರೂ ಎಲ್ರು ಹೇಳ್ತಕ್ಕಂಥದ್ದು ಒಂದೇ ಪ್ರಶ್ನೆ ಈ ಆಸ್ತಿ ಅಂತಕ್ಕಂಥದ್ದನ್ನ ಸರ್ಕಾರ ಮಾಡ್ಬೇಕಂತ ಹೊಂಟಿದೆ ಬಟ್ ಇಲ್ಲಿ ನಮಗ್ ಲೋಪ ಆಗ್ತಾ ಇದೆ ಅಂತಕ್ಕಂತಹ ಒಂದು ಅಹ್ವಾಲನ್ನ ನೀಡಿದ್ದಾರೆ ನಿಮ್ ವಿನಂತಿ ವಿನಂತಿ ಏನಂದ್ರೆ ಸರ್ಕಾರದ ಸುತ್ತೋಲೆ ಈ ಆಸ್ತಿ ಪ್ರಕಾರ ನಾನು ಈಗಾಗ್ಲೇನೆ ಜೋನಲ್ ಕಮಿಷನರ್ ಅವರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ ಈ ಆಸ್ತಿ ಮಾಡ್ಕೋಬೇಕಾದ್ರೆ ಯಾವ ದಾಖಲೆಗಳನ್ನ ಜನರು ತರ್ಬೇಕು ಪಟ್ಟಿ ಇರಬೇಕು ಅದೇ ಜೊತೆಯಾಗೇನೆ ನಿಮ್ಗೆ ಎಷ್ಟು ಫೀಸ್ ಅನ್ನ ಸರ್ಕಾರಕ್ಕೆ ಕಟ್ಟಬೇಕು ನೀವೀಗ ಫಾರ್ ಎಕ್ಸಾಂಪಲ್ ಶರಣುವರೊಂದು ಹೇಳ್ತಾ ಇದ್ರು ನಮ್ದು ಕಂಪ್ಲೇಂಟ್ ಬರ್ತಾ ಇದೆ ಗ್ರೂಪ್ ನಲ್ಲಿ ಕೇಳ್ತಾ ಇದ್ದೀವಿ ಹತ್ ಸಾವಿರ ಕೇಳ್ತಾ ಇದಾರೆ ಹನ್ನೆರಡು ಸಾವಿರ ಕೇಳ್ತಾ ಇದಾರೆ ಒಂದ್ ಇ ಅಸ್ತಿ ಮಾಡ್ಲಿಕ್ಕೆ ಅಂತ ದಯಮಾಡಿ ಅದು ಯಾವುದೂ ಇಲ್ಲ ಒಂದು ರೂಪಾಯಿನೂ ಕೂಡ ಹೆಚ್ಚಿಗೆ ಕೊಡಬೇಕಾದಂಥದ್ದು ಏನು ಆ ನಿಬಂಧನೇನೇ ಇಲ್ಲ ಒಂದು ರೂಪಾಯಿನೂ ಕೂಡ ಕೊಡಲೇಬಾರ್ದು ಯಾರಿಗೂ ಸರ್ಕಾರದ ಫೀ ಏನದ ನಿಮ್ಮ ಮನೆ ನಿಮ್ಮ ಜಾಗದ ಸ್ವಯರ್ ಫೀಟಿಗೆ ಇಷ್ಟು ಅಮೌಂಟ್ ಅಂತ ಸರ್ಕಾರ ನಿಗದಿ ಮಾಡಿರ್ತಾರ ಅದು ಎಷ್ಟು ಅಂಬದನ್ನು ನಾಮಫಲಕದಲ್ಲಿ ಅಳವಡಿಸಲಿಕ್ಕೆ ಈಗಾಗಲೇ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ ಅದ್ರ ಪ್ರಕಾರ ನಡೀತದ ಇನ್ನೊಂದು ನಂದ ತಮ್ಮ ಹತ್ರ ರಿಕ್ವೆಸ್ಟ್ ಏನಂತಂದ್ರೆ ಫಾರ್ ಎಕ್ಸಾಂಪಲ್ ಜಯನಗರ ಅಂತಕ್ಕಂಥ ಬಡಾವಣೆಯಿಂದ ಜನರು ಈಗಾಗಲೇ ಒಂದು ವಾರದ ಕೆಳಗಡೆ ಒಂದು ನಲ್ವತ್ತು ಜನರು ಸೀನಿಯರ್ ಸಿಟಿಜನ್ಸ್ ಸೋ ಮೋಟುವಾಗಿ ಈ ಆಸ್ತಿಯನ್ನು ಅವರೇ ಫೈಲಿಂಗ್ ಮಾಡಿಕೊಂಡು ನೇರವಾಗಿ ನಮ್ಮ ಕೇಂದ್ರ ಕಚೇರಿಗೆ ಬಂದಿದ್ರು ನಾನು ಅವತ್ತೇನೆ ಆ ಫೈಲ್ಗಳನ್ನ ತರಿಸ್ಕೊಂಡು ಜಿ ಐ ಎಸ್ ನಂಬರ್ ಹಾಕಿಸಿ ಸಂಬಂಧಪಟ್ಟ ಜೋನಿಗೆ ನನ್ನ ಹೆಡ್ ಆಫೀಸ್ ನಿಂತೇನೆ ಕಳಿಸಿದ್ದೀನಿ ಯಾರಾದರೂ ಉತ್ಸುಕರಾಗಿ ಈ ರೀತಿ ನಾವು ಕೂಡ ವಾರ್ಡ್ನಲ್ಲಿ ಮಾಡ್ತೀವಿ ಅಂದ್ರೆ ಯಾವ್ದೋ ಒಂದು ತಡಿ ಬೇಕಾಗಿದೆ ಅಮೌಂಟ್ ಕೇಳ್ತಾ ಇದಾರೆ ಮತ್ತೊಂದು ಕೇಳ್ತಾ ಇದ್ದಾರೆ ನೀವು ಕೊಡೋರ್ ಎಷ್ಟು ತಪ್ಪಿಸ್ತೀರಿ ತಗೊಳ್ಳೋರ್ನು ತಪ್ಪಿಸ್ತಾರ ಕೊಡೋರ್ನು ತಪ್ಪಿಸ್ತಾರ ಇಂತಹ ಪ್ರಕರಣಗಳು ತಮ್ಮ ಕಂಡು ಬಂದ್ರೆ ಒಂದ್ ವೇಳೆ ಅಮೌಂಟ್ ಇಲ್ಲಿ ಕೇಳ್ತಾ ಇದ್ದಾರೆ ಅಂದ್ರೆ ನೇರವಾಗಿ ನನ್ನ ನಂಬರ್ ಕೂಡ ಕೊಟ್ಟು ಹೋಗ್ತಾ ಇದ್ದೀನಿ ಜೋನಲ್ ಕಮಿಷನರ್ ಅಥವಾ ನನಗೆ ನೇರವಾಗಿ ತಾವು ಮಾತಾಡಬಹುದು ಪಾರದರ್ಶಕವಾದಂತಹ ಆಡಳಿತ ಮಾಡಿಕೊಂಡು ನಾವೆಲ್ಲರೂ ಹೋಗೋಣ ಅದ್ರ ಜೊತೆಗೆ ಸಾರ್ವಜನಿಕರು ಸಹಕರಿಸ್ಬೇಕಂತ ಹೇಳಿ ಬಹಳ ಕಳಕಳಿಂದ ಕೇಳ್ಕೊತಾ ಇದ್ದೀನಿ